ಹೆಲೋ ವೀಕ್ಷಕರೇ, welcome to my channel Sarihari kitchen. ನಾನು ಸೌಂದರ್ಯ. ಇವತ್ತಿನ ವಿಡಿಯೋದಲ್ಲಿ ನಾವು ಕಸೂರಿ ಮೇಥಿನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಜನಗಳಿಗೆ ಇದೇನು ಅಂತಲೇ ಗೊತ್ತಿರೋದಿಲ್ಲ, ಇನ್ನೂ ಸ್ವಲ್ಪ ಜನಕ್ಕೆ ಇದೇನಂತ ಗೊತ್ತಿರುತ್ತೆ, ಆದರೆ ಹೇಗೆ ಮಾಡ್ಕೊಳ್ಳೋದು ಅಂತ ಗೊತ್ತಿರಲ್ಲ. ಕೆಲವರು ಇದನ್ನು ಬಿಸಿಲಲ್ಲೆಲ್ಲ ಒಣಗಿಸ್ತಾರೆ, ಹಾಗೆ ಬಿಸಿಲಲ್ಲೆಲ್ಲ ಒಣಗಿಸಿದ್ರೆ ಕಪ್ಪಾಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಉದುದ್ರಾಗಿ ಮನೇಲೇ ಮಾಡ್ಕೋಬೋದು, ವರ್ಷಾನುಗಟ್ಲೆ ಇಡ್ಬೋದು. ಒಂದು ಸಲ ಮಾಡಿಟ್ಕೊಂಡ್ರೆ ನಾವು ವರ್ಷಾನುಗಟ್ಲೆ ನೀಟಾಗಿ ಇರುತ್ತೆ. ಅದು ಹೇಗೆ ಮಾಡೋದು ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಾರ್ಕೆಟಲ್ಲಿ ತರೋ ಕಸ್ತೂರಿ ಮೇಥಿಗಿಂತ ನಾವು ಮನೇಲೇ ಮಾಡ್ಕೊಳೋದು ತುಂಬ ಗ್ರೀನ್ ಕಲರಾಗಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ ನೀವೇ ಎಷ್ಟು ಗ್ರೀನಾಗಿದೆ ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿರೋ ಅಂಥ ಕಸ್ತೂರಿ ಮೇಥಿನ ಮನೇಲೇ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವೀಡಿಯೋದಲ್ಲಿ ನಾವು ನೋಡೋಣ. ನೋಡಿ, ಮಾರ್ಕೆಟಲ್ಲಿ ಸಿಗೋದಕ್ಕಿಂತ ತುಂಬ ಹಸಿರಾಗಿದೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಆಗಿದ್ದರೆ ಈ ಕಸೂರಿ ಮೇಥಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಈ ರೀತಿಯಾದಂಥ ಮೆಂತೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಎರಡು ಕಟ್ಟು ಮೆಂತೆ ಸೊಪ್ಪಲ್ಲಿ ತೋರಿಸ್ತಾ ಇದ್ದೀನಿ ನಾನು. ನೀವು ವರ್ಷಾನುಗಟ್ಲೆ ಮಾಡೋದಿದ್ರೆ ಜಾಸ್ತಿ ಸೊಪ್ಪನ್ನು ತೊಗೋಬೋದು. ನೋಡಿ, ಈ ರೀತಿಯಾಗಿ ಸಣ್ಣ ಎಲೆ ಇರೋವಂಥ ಮೆಂತೆ ಸೊಪ್ಪನ್ನು ತೊಗೋಬೇಕು. ತುಂಬ ದೊಡ್ಡ ದೊಡ್ಡ ಎಲೆ ಇದ್ದರೆ ಅದು ಕಹಿ ಬಂದುಬಿಡುತ್ತೆ ಆಮೇಲೆ ಒಣಗಿದ ನಂತರ. ಅದಕ್ಕೋಸ್ಕರ ಈ ರೀತಿಯಾಗಿ ಸಣ್ಣ ಎಲೆ ಇರೋವಂಥ ಮೆಂತೆ ಸೊಪ್ಪನ್ನು ತಗೊಂಡು ನಾವು ಹಿಂದ್ಗಡೆ ಎಲ್ಲ ತಕ್ಕೋಬಾರ್ದು, ಗಲೀಜಾಗಿರೋ ಅಂಥದ್ದನ್ನೆಲ್ಲ ಬಿಟ್ಬಿಡ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಗಲೀಜಾಗಿರೋ ಅಂಥದ್ದನ್ನೆಲ್ಲ ಬಿಟ್ಟು ನಾವು ಚೆನ್ನಾಗಿರೋ ಅಂಥ ಸೊಪ್ಪನ್ನು ಈ ರೀತಿಯಾಗಿ ಎತ್ಕೊಳ್ಬೇಕು. ದಿಂಡಿನ ಅವಶ್ಯಕತೆ ಇಲ್ಲ, ದಿಂಡನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ನೀವೇನಾದರೂ ಸಾಂಬಾರು ಮಾಡೋದಿದ್ರೆ ಜೊತೆಗೆ ಇನ್ನೂ ಸ್ವಲ್ಪ ಸೊಪ್ಪನ್ನು ಸೇರಿಸಿ ದಿಂಡನ್ನು ಉಪಯೋಗಿಸ್ ಉಪಯೋಗಿಸ್ಕೊಂಡು ಸಾರನ್ನ ಮಾಡ್ಕೊಳ್ಬೋದು. ನಾನಿಲ್ಲಿ ದಿಂಡನ್ನು ಎತ್ತಿಡ್ತಾ ಇದ್ದೀನಿ. ನೋಡಿ, ನಾವು ಕಸೂರಿ ಮೇಥಿ ಮಾಡೋದಕ್ಕೆ ದಿಂಡಿನ ಅವಶ್ಯಕತೆ ಇರೋದಿಲ್ಲ. ಈ ರೀತಿಯಾಗಿ ಎಲೆಗಳನ್ನ ಬಿಡಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಚೆನ್ನಾಗಿರೋದು ಮಾತ್ರ ತೆಕ್ಕೋಬೇಕು. ಹಿಂದೆ ಇರೋ ಅಂತಹ ಗಲೀಜಾಗಿರೋ ಅಂಥದ್ದು ಆಗಿರ್ಬೋದು ಅಥವಾ ಹಣ್ಗರ್ದಿರೋ ಅಂಥ ಎಲೆ ಆಗಿರ್ಬೋದು, ಈ ರೀತಿಯಾಗಿರೋ ಅಂಥ ಎಲೆಗಳನ್ನ ಸೇರಿಸ್ಕೊಳ್ಬಾರ್ದು. ನೋಡಿ, ಎಲ್ಲ ಸೊಪ್ಪನ್ನು ಕೂಡ ಈ ರೀತಿಯಾಗಿ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ನಾನಿಲ್ಲಿ ಇವಾಗ ಎಲ್ಲ ಸೊಪ್ಪನ್ನು ಕೂಡ ನೀಟಾಗಿ ಬಿಡಿಸ್ಕೊಂಡಿದ್ದೀನಿ. ಸೊಪ್ಪಲ್ಲಿ ತುಂಬ ಮಣ್ಣಿರುತ್ತೆ, ಹಾಗಾಗಿ ನಾವು ನೀಟಾಗಿ ವಾಶ್ ಮಾಡ್ಕೊಳ್ಬೇಕಾಗುತ್ತೆ. ಒಂದೆರಡರಿಂದ ಮೂರು ಸಲ ಅಂತೂ ಚೆನ್ನಾಗಿ ತೊಳ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ನನಗೆ ಎರಡು ಕಟ್ಟು ಮೆಂತ್ಯ ಸೊಪ್ಪಲ್ಲಿ ಇಷ್ಟು ಸೊಪ್ಪು ಸಿಕ್ಕಿದೆ ನಮಗೆ. ನೋಡಿ, ಈ ರೀತಿಯಾದಂಥ ಹಣ್ಗರ್ದಿರೋ ಸೊಪ್ಪನ್ನೆಲ್ಲ ಹಾಕ್ಕೊಳ್ಬಾರ್ದು, ತೆಕ್ಕೊಬಿಡೋಣ ಇದನ್ನು. ಇದನ್ನು ಇವಾಗ ವಾಶ್ ಮಾಡ್ಕೊಳ್ಳೋಣ ಬನ್ನಿ. ನಾವಿದನ್ನು ಒಂದೆರಡರಿಂದ ಮೂರು ಸಲ ಅದರಲ್ಲಿರೋವಂಥ ಮಣ್ಣಿನ ಅಂಶ ಎಲ್ಲ ಹೋಗಬೇಕು. ಇಲ್ಲಾಂದರೆ ಒಣಗಿದ ಮೇಲೆ ಮಧ್ಯೆ ಮಧ್ಯೆ ಮಣ್ಣಿನ ಉದುದ್ರೆಲ್ಲ ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಒಂದೆರಡರಿಂದ ಮೂರು ಸಲ ವಾಶ್ ವಾಶ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ವಾಶ್ ಮಾಡಿದ ನಂತರ ನಾವು ಇದರಲ್ಲಿ ನೀರನ್ನು ಫುಲ್ ಇಳಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ತೂತ ಇರೋವಂಥ ಜರಡಿ ಯಾವುದಾದ್ರೂ ಇದ್ದರೆ ಅಥವಾ ಈ ರೀತಿ ಪಾತ್ರೆ ಇದ್ದರೆ ಅದರೊಳಗೆ ಹಾಕ್ಬಿಟ್ಬಿಡಿ ಒಂದೆರಡು ಅವರು. ನೀರು ಚೆನ್ನಾಗಿ ಇಳ್ಕೊಳ್ಳಿ. ನೀರು ಇಳಿದ ನಂತರ ನಾವು ಇದಕ್ಕೆ ಒಂದು ಕಾಟನ್ ಬಟ್ಟೆ ಯಾವುದಾದ್ರೂ ಆಯಿತು, ಒಂದು ಕಾಟನ್ ಬಟ್ಟೆ ಮೇಲೆ ಹರಡ್ಕೊಳ್ಳೋಣ.
ಬಿಸಿಲಲ್ಲಿ ಒಣಗಿಸೋಕೆ ಹೋಗಬೇಡಿ. ಕಸೂರಿ ಮೇತಿ ಅನ್ನೋದು ಬಿಸಿಲಲ್ಲಿ ಒಣಗಿಸಿದ್ರೆ ತುಂಬ ಕಪ್ಪನ್ಬಿಡುತ್ತೆ, ಅದು ಒರಿಜಿನಲ್ ಆಗಿ ಕಲರ್ ಗ್ರೀನ್ ಬರೋದೇ ಇಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ನೆರಳಲ್ಲೇ ಒಣಗಿಸ್ಕೋಬೇಕು. ಇದು ಎಷ್ಟೋ ಜನಗಳಿಗೆ ಗೊತ್ತಿರೋದಿಲ್ಲ. ಮೆಂತ್ಯ ಸೊಪ್ಪಿದ್ದರೆ ಅದನ್ನು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಕಸ್ತೂರಿ ಮೇತಿ ಆಯಿತು ಅಂದ್ಕೊಬಿಡ್ತಾರೆ. ಆ ರೀತಿ ಮಾಡ್ಕೊಳ್ಬಾರ್ದು. ಈ ರೀತಿಯಾಗಿ ಒಂದು ಕಾಟನ್ ಬಟ್ಟೆ ಮೇಲೆ ಒಳಗೇನೆ ನೆರಳಿರೋ ಜಾಗದಲ್ಲೇ ಒಣಗಿಸ್ಕೊಳ್ಬೇಕಾಗುತ್ತೆ. ಫ್ಯಾನ್ ಇದ್ದರೆ ಓಕೆ, ಫ್ಯಾನ್ ಕೆಳಗಡೆ ನೀವು ಇಟ್ಕೋಬೋದು. ಇದು ಏನಿಲ್ಲ ಅಂದರೂ ಒಂದು ದಿನ ಕಂಟಿನ್ಯೂಸ್ ಆಗಿ ಒಣಗಬೇಕಾಗುತ್ತೆ. ಮಧ್ಯದಲ್ಲಿ ಮೆತ್ತಗೆ ಅನ್ನಿಸ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ದಿನ ಕಂಪ್ಲೀಟಾಗಿ ಒಣಗಬೇಕು. ಒಂದು ದಿನ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಒಣಗಲೇಬೇಕಾಗುತ್ತೆ. ನೋಡಿ, ನಾನು ನಿನ್ನೆ ಬೆಳಗ್ಗೆ ಹಾಕಿದ್ದು ಇವತ್ತು ಬೆಳಗ್ಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಮೆತ್ತ ಮೆತ್ತಗಾಗಿದೆ. ಇಷ್ಟಾದರೆ ಸಾಕಾಗೋದಿಲ್ಲ. ಇನ್ನು ಒಣಗಿಸಿದ್ರೂ ಕೂಡ ಅದು ಮೆತ್ತಗೆ ಇರುತ್ತೆ, ಯಾಕೆಂದರೆ ನಾವು ಬಿಸಿಲಲ್ಲಿ ಒಣಗಿಸೋದಿಲ್ವಲ್ಲ, ಹಾಗಾಗಿ ಇದು ಮೆತ್ತಗೆ ಇರುತ್ತೆ. ಇದನ್ನು ಹೇಗೆ ಮಾಡ್ಕೋಬೋದು ಉದುದ್ರಾಗಿ ಅಂತ ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಈ ಕಸೂರಿ ಮೇತಿ ಎಲ್ಲನೂ ನಾವು ನೀಟಾಗಿ ಒಂದು ಪ್ಲೇಟಿಗೆ ಎತ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಎತ್ತಿಟ್ಕೊಳ್ಳೋಣ. ನಾನು ತೋರಿಸ್ತಿರೋದು ಎರಡು ಕಟ್ಟೆಲಿ. ನೀವೇನಾದರೂ ವರ್ಷಾನುಗಟ್ಟಲೆ ಇಡ್ತೀರಾ ಅಂದರೆ ಒಂದು ಹತ್ತರಿಂದ ಹದಿನೈದು ಕಟ್ಟೆನ ಒಣಗಿಸಿದ್ರೆ ಒಂದು ಸಲ ಮಾಡಿಟ್ಕೊಂಡ್ರೆ ಸಾಕು. ಹಾಗೆ ಹೇಗೆ ಮಾಡಿದಾಗ ಹೇಗಿರುತ್ತೋ ಹಾಗೆಯೇ ಕೂಡ ಇರುತ್ತೆ. ನೋಡಿ, ಈ ರೀತಿಯಾಗಿ ಒಂದು ಪ್ಯಾನ್ ಅಥವಾ ಬಾಣಲಿ ಏನಾದ್ರೂ ಸರಿ ಕಾಯಕ್ಕಿಟ್ಟು ಕಾಯಕ್ಕಿಟ್ಬಿಟ್ಟು ಕಾಯ್ದ ನಂತರ ಇದನ್ನು ಫುಲ್ ಫ್ಲೇಮ್ ಕಡಿಮೆ ಇಟ್ಕೊಳ್ಬೇಕಾಗುತ್ತೆ. ಕಡಿಮೆ ಆಗಿಟ್ಬಿಟ್ಟು ಕಡಿಮೆ ಇಟ್ಬಿಟ್ಟು ನಾವು ರೆಡಿ ಮಾಡ್ಕೊಂಡಿರೋಂಥ ಕಸೂರಿ ಮೇಥಿನ ಇದ್ರೊಳಗೆ ಹಾಕ್ಬಿಟ್ಟು ಲೋ ಫ್ಲೇಮಲ್ಲೇ ಒಂದೆರಡರಿಂದ ಮೂರು ನಿಮಿಷ ಸುಮ್ಮನೆ ಹೀಗೆ ಕೈಯಾಡಿಸ್ಕೊಳ್ಳಿ. ನೋಡ್ತಾ ಇದ್ರಲ್ಲ, ಸ್ವಲ್ಪನೂ ಕೂಡ ಕಲರ್ ಅನ್ನೋದು ಚೇಂಜ್ ಆಗಿಲ್ಲ, ಗ್ರೀನಾಗೇ ಇದೆ. ಮಾರ್ಕೆಟಲ್ಲಿ ಕೂಡ ಈ ರೀತಿ ಇಷ್ಟೊಂದು ಗ್ರೀನ್ ಸಿಗೋ ಸಿಗೋದಿಲ್ಲ. ನಾನು ಮಾಡಿದ್ದೀನಲ್ಲ, ನಿಮಗೆ ತೋರಿಸ್ತೀನಿ ಲಾಸ್ಟಲ್ಲಿ ಎಷ್ಟು ಗ್ರೀನಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ಕೈಯಲ್ಲಿ ಈ ರೀತಿಯಾಗಿ ಪುಡಿ ಮಾಡಿದಾಗ ಪುಡಿ ಆದರೆ ಚೆನ್ನಾಗಿ ಒಣಗಿದೆ ಅಂತ. ಇವಾಗ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಬಿಟ್ಟು ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ನೋಡಿ, ಇದು ಮಾರ್ಕೆಟಲ್ಲಿ ತಂದಿರೋವಂಥ ಕಸೂರಿ ಮೇತಿ. ಇದ್ರದ್ದು ಇದ್ರದ್ದೇ ಕಲರ್ ಒಂಥರ ಇದೆ, ನಾವು ಮನೇಲಿ ಮಾಡಿರೋದ್ರದ್ದೇ ಒಂಥರ ಕಲರ್ ಇದೆ. ಎಷ್ಟು ಗ್ರೀನಾಗಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ಬಿಸಿಲಲ್ಲಿ ಒಣಗಿಸ್ಬಾರ್ದು, ಅದಕ್ಕೆ ನೆರಳಲ್ಲೇ ಒಣಗಿಸ್ಕೊಂಡ್ರೆ ತುಂಬಾ ಗ್ರೀನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ರಲ್ಲ, ತುಂಬ ಕ್ರಿಸ್ಪಿಯಾಗಿ ಕೂಡ ಆಗಿದೆ. ಇದನ್ನು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಕ್ಲೋಸ್ ಮಾಡಿ ಇಟ್ಕೊಬಂಡು ಇಟ್ಕೊಂಡ್ರೆ ವರ್ಷಾನುಗಟ್ಟಲೆ ಇರುತ್ತೆ, ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ. ಈ ಮೆನ್ ಕಸೂರಿ ಮೇತಿ ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಏನಾದರೂ ಏರ್ ಟೈಟ್ ಆಗಿರೋವಂಥ ಕಂಟೈನರ್ಗಳಿಲ್ಲ ಅಂತ ಅಂದರೆ ಈ ರೀತಿಯಾದಂಥ ಪ್ಲಾಸ್ಟಿಕ್ ಕವರ್ಗಳಲ್ಲಿ ತುಂಬಿಟ್ಟು ಅದನ್ನು ಸ್ಟೆಪ್ಲರ್ ಆದರೂ ಮಾಡ್ಕೋಬೋದು ಅಥವಾ ಕ್ಲೋಸ್ ಮಾಡಿನಾದರೂ ಇಟ್ಕೋಬೋದು.